ಆಹಾರ ಅರಸಿಕೊಂಡು ಬಂದ ಹೆಬ್ಬಾವೊಂದು ಬೆಕ್ಕನ್ನ ನುಂಗಿ ತಡೆಗೋಡೆಗೆ ಬೇಲಿಗೆ ಹಾಕಲಾಗಿದ್ದ ಬಲೆಗೆ ಸಿಲುಕಿಕೊಂಡ ಘಟನೆ ಉಡುಪಿ ಹೆರ್ಗ ಗ್ರಾಮದ ಕೊಂಬೆಯ ಪ್ರಸನ್ನ ಭಂಡಾರಿ ಎಂಬುವರ ಮನೆಯ ಅಂಗಳದಲ್ಲಿ ನಡೆದಿದೆ. ಬಲೆಗೆ ಸಿಲುಕಿಕೊಂಡ ಹೆಬ್ಬಾವನ್ನ ಕಂಡ ಮನೆಯವರು ಸ್ಥಳೀಯ ಉರಗ ರಕ್ಷಕ ಪ್ರಾಣೇಶ್ ಪರ್ಕಾಳ ಅವರಿಗೆ ಮಾಹಿತಿಯನ್ನು ತಿಳಿಸಿದ್ರು. ಅರಣ್ಯ ಇಲಾಖೆಯ ಉಪವಲಯ ಅಧಿಕಾರಿ ಸುರೇಶ್ ಗಾಣಿಗ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಿ ಬಲೆ ಕತ್ತರಿಸಿ ಹೆಬ್ಬಾವನ್ನ ಬಿಡಲಾಯಿತು. ಗಾಬರಿಗೊಂಡ ಹೆಬ್ಬಾವು ತಕ್ಷಣ ತಪ್ಪಿಸಿಕೊಳ್ಳಲು ಯತ್ನಿಸಿ ಹೊಟ್ಟೆಯ ತೂಕ ಇಳಿಸುವ ಸಲುವಾಗಿ ಆಹಾರವನ್ನ ಹೊರಹಾಕಿದ್ದು ಇಡೀ ಬೆಕ್ಕಿನ ಶರೀರವನ್ನ ವಾಂತಿ ಮಾಡಿತ್ತು. ನಂತರ ಚಿಕಿತ್ಸೆ ನೀಡಿ ಹೆಬ್ಬಾವನ್ನ ಸುರಕ್ಷಿತವಾಗಿ ಅರಣ್ಯದಲ್ಲಿ ಬಿಡಲಾಯಿತು.
ಆತ್ಮಲ್ಲ ಎಂಕಲ್ಡೆ.
ಎಂಕಲ ಮಾತ್ರ ಇಚ್ಚಿನ ಬಲ್ಪುಂಡು ತಿಕ್ಕುಜಿ ಅಂತ. ಗೋಣಿ ಪ್ಲಾಸ್ಟಿಕ್ ಬಂತಿಲ್ಲ ಉಂಡು ಬರ್ಪ ಮಾಪ ಬಯ್ಯ 7 ಗಂಟೆ ಅದು 7 ಗಂಟೆ ಆಪುಂಡು. ಬರ್ಪ.
Full tired.
ಹ್ಞೂ, ಹಾಂ, ಉಂಡು.
ಸರ್ತ.
ಮಂಡ್ಯ ಮಂಡ್ಯ. ಹಾಂ ಹಾಂ, ಪಾಡ್ಲೆ ಪಂಡ.
ಬಟ್ ಅವು ಜೀವರ್ದು ಮಲ್ಲದ ಹಿಂಗನ.
ಹಾಂ, ಫೋರ್ ರೆಡಿ ಆಯ್ತು. ಏ, ಅವು ಐದು ಒಂದು ಮಾಡಿ ಬರ್ಲಿಕ್ಕೆ.
ಬನ್ನ.
ಓಕೆ ಓಕೆ.